ದಾಂಡೇಲಿಗರ ಅಚ್ಚುಮೆಚ್ಚಿನ ಗಣೇಶ್ ಖಾನಾಪುರ್ ಅವರಿಗೆ ಜನ್ಮದಿನದ ಸಂಭ್ರಮ ಸಡಗರ. ಬಹುತೇಕ ಎಲ್ಲ ಧರ್ಮೀಯರಿಗೆ, ಎಲ್ಲ ರಾಜಕೀಯ ಪಕ್ಷಗಳಿಗೆ ಸಲ್ಲುವ ವ್ಯಕ್ತಿ ಅವರು. ಕಾರಣ, ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಕಾರ್ಯಕ್ರಮಗಳಿಗೂ ಫ್ಲೆಕ್ಸ್ ಬ್ಯಾನರ್ ಬೇಕಿದ್ದರೆ ಅವರಿಗೆ ಮೊದಲ ಆದ್ಯತೆ. ಹಾಗಾಗಿ ಎಲ್ಲರಿಗೂ ಸಲ್ಲುವವರು ಈ ನಮ್ಮ ದಾಂಡೇಲಿಯ ಸರಳ ಸಜ್ಜನಿಕೆಯ ಸ್ನೇಹಜೀವಿ ಗಣೇಶ್ ಡೆಕಾರ್ಸ್ ಮತ್ತು ಬಾಲಾಜಿ ಫ್ಲೆಕ್ಸ್ ಇದರ ಮಾಲಕರಾದ ಗಣೇಶ್ ಖಾನಾಪುರ್ ಅವರು. ತನ್ನದೇ ಆದ ರೀತಿಯ ಕಲ್ಪನೆಯಲ್ಲಿ ಸ್ವಂತ ಉದ್ಯೋಗವನ್ನು ಆರಂಭಿಸಿ, ಆ ಉದ್ಯೋಗದಲ್ಲಿ ಉನ್ನತಿಯೆಡೆಗೆ ಸಾಗಿ ಎಲ್ಲರಿಗೂ ಮಾದರಿಯಾದ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸ್ನೇಹಿತ, ಚೆಲುವ ಚೆನ್ನಿಗ ಗಣೇಶ್ ಖಾನಾಪುರ್ ಅವರಿಗೆ ಇಂದು ಜನ್ಮದಿನದ ಸಂಭ್ರಮ ಸಡಗರ. ದಾಂಡೇಲಿಯ ಮನೋಹರ್ ಲಿಂಗಪ್ಪ ಖಾನಾಪುರ್ ಮತ್ತು ಅನುಸೂಯ ದಂಪತಿಗಳ ಸುಪುತ್ರ ಈ ನಮ್ಮ ಗಣೇಶ್ ಖಾನಾಪುರ್. ಕಳೆದ 24 ವರ್ಷಗಳ ಹಿಂದೆ ದಾಂಡೇಲಿಯಲ್ಲಿ ಸಣ್ಣ ಪ್ರಮಾಣದಲ್ಲಿ ಗಣೇಶ್ ಡೆಕೋರ್ಸ್ ಎಂಬ ನಂಬರ್ ಪ್ಲೇಟ್ ಮುದ್ರಿಸಿಕೊಡುವ ಕೆಲಸವನ್ನು ಮಾಡುತ್ತಾ ಮುಂದೆ ಬ್ಯಾನರ್ ಮುದ್ರಣದ ಕಾರ್ಯವನ್ನು ಆರಂಭಿಸಿದವರು ಇದೇ ನಮ್ಮ ನಿಮ್ಮೆಲ್ಲರ ಗಣೇಶ್ ಖಾನಾಪುರ್. ಈ ಕಾರ್ಯ ಆರಂಭದಿಂದಲೇ ಅವರ ಕೈ ಹಿಡಿಯಿತು. ತನ್ನ ಗಣೇಶ್ ಡೆಕೋರ್ಸ್ ಮೂಲಕ ಇಡೀ ದಾಂಡೇಲಿ ಜನರ ಮನೆ ಮಾತಾದ ಗಣೇಶ್ ಖಾನಾಪುರ್ ಅವರು ತನ್ನದೇ ಆದ ಜ್ಞಾನದೊಂದಿಗೆ ಬ್ಯಾನರ್ ಮತ್ತು ಡೆಕೋರೇಟಿಂಗ್ಸ್ನಲ್ಲಿ ಪ್ರಬುದ್ಧತೆಯನ್ನು ಸಾಧಿಸಿದ್ದಾರೆ. ಪರಿಣಾಮವಾಗಿ ದಾಂಡೇಲಿಯ ನಂಬರ್ 1 ಡೆಕೋರೇಟರ್ ಮತ್ತು ಕಲಾವಿದ ಎಂಬ ಜನಪ್ರೀತಿಗೆ ಪಾತ್ರರಾಗಿದ್ದಾರೆ. ಹೀಗೆ ಬೆಳೆದ ಗಣೇಶ್ ಅವರು ಗಣೇಶ್ ಡೆಕೋರ್ಸ್ ಜೊತೆಗೆ ಬಾಲಾಜಿ ಫ್ಲೆಕ್ಸ್ ಎಂಬ ವಿನೂತನ ಬ್ಯಾನರ್ ಪ್ರಿಂಟಿಂಗ್ ಘಟಕವನ್ನು ಸ್ಥಾಪಿಸಿದ ಪರಿಣಾಮವಾಗಿ ಬ್ಯಾನರ್ ಮುದ್ರಣಕ್ಕಾಗಿ ಹುಬ್ಬಳ್ಳಿಗೆ ಹೋಗುತ್ತಿದ್ದ ದಾಂಡೇಲಿಗರ ಹಣ ದಾಂಡೇಲಿಯಲ್ಲೇ ಸಂಚರಿಸುವಂತಾಯಿತು. ಜನ್ಮತಃ ಶ್ರಮಜೀವಿಯಾದ ಗಣೇಶ್ ಖಾನಾಪುರ್ ಅವರು ಸೆಂಟ್ ಮೈಕಲ್ ಕಾನ್ವೆಂಟ್ ಶಾಲೆಯ ಹಳೆ ವಿದ್ಯಾರ್ಥಿಯಾಗಿ ಆ ಶಾಲೆಯ 50ನೇ ವರ್ಷದ ಸುವರ್ಣ ಮಹೋತ್ಸವದ ಯಶಸ್ಸಿಗೆ ತನ್ನ ಪಾಲನ್ನೂ ಕೂಡ ಅರ್ಪಿಸಿದ್ದಾರೆ. ನಗರದ ಗಣೇಶೋತ್ಸವ ಕಾರ್ಯಕ್ರಮಗಳಲ್ಲಿಯೂ ಸಕ್ರಿಯವಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವ ಗಣೇಶ್ ಖಾನಾಪುರ್ ಅವರು ಲಯನ್ಸ್ ಕ್ಲಬ್ಬಿನ ಸಕ್ರಿಯ ಸದಸ್ಯರಾಗಿ ಅಲ್ಲಿಯೂ ತನ್ನ ಸಾಮಾಜಿಕ ಬದ್ಧತೆಯನ್ನು ಸಾದರಪಡಿಸಿದ್ದಾರೆ. ಮುದ್ದಿನ ಮಡದಿ ಮಹಿಮಾ ಅವರಿಗೆ ಅಕ್ಕರೆಯ ಪತಿಯಾಗಿ, ಮಕ್ಕಳಾದ ಲಿತೇಶ್, ಅಮೋಘ್ ಮತ್ತು ಅನ್ವಿ ಇವರಿಗೆ ಪ್ರೀತಿಯ ತಂದೆಯಾಗಿರುವ ಗಣೇಶ್ ಖಾನಾಪುರ್ ಅವರ ಸಾಧನೆಯ ಹಿಂದೆ ಅವರ ತಂದೆ ತಾಯಿಯ ಆಶೀರ್ವಾದ, ಮಡದಿ ಮಹಿಮಾ ಅವರ ಪ್ರೋತ್ಸಾಹ, ಮಕ್ಕಳ ಅಕ್ಕರೆಯ ಪ್ರೀತಿ, ಗೆಳೆಯರ ಸಹಕಾರ ಇದೆ ಎಂದು ಅಭಿಮಾನದಿಂದ ಹೇಳುವ ಗಣೇಶ್ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ನಗುಮೊಗದ ಪ್ರೀತಿಯ ಗಣೇಶ್ ಖಾನಾಪುರ್ ಅವರಿಗೆ ಜನ್ಮದಿನದ ಈ ಸಂದರ್ಭದಲ್ಲಿ ಭಗವಂತ ಅವರಿಗೆ ಆಯುರಾರೋಗ್ಯ ಸುಖ ಸಂಪತ್ತನ್ನು ದಯಪಾಲಿಸಲಿ ಎನ್ನುವ ಶುಭ ಪ್ರಾರ್ಥನೆಯೊಂದಿಗೆ ಮತ್ತೊಮ್ಮೆ ಮಗದೊಮ್ಮೆ ಜನ್ಮದಿನದ ಮನತುಂಬಿದ ಹಾರ್ದಿಕ ಶುಭಾಶಯಗಳು.